ಇವತ್ತು ನಾವು ಟಾಪ್ ಶೂಟಿನಿಂದ ಮೆಣಸಿನ ಬಳ್ಳಿಗಳನ್ನ ಬೇರೆ ಬೇರೆ ಬಳ್ಳಿಗಳನ್ನ ಅಭಿವೃದ್ಧಿ ಮಾಡೋದು ಹೇಗೆ ತಿಳ್ಕೊಳ್ಳೋಣ. ನೋಡಿ, ಈಗ ನಾವು ಮರದಿಂದ ಬಂದಿರೋ ಮೇಲೆ ತುದಿಯಿಂದ ಕೆಳಗಡೆ ಏನು ಬರ್ತವೆ ಅವನ್ನೆಲ್ಲ ನಾವು ಟಾಪ್ ಶೂಟ್ ಅಂತ ಕರಿತೀವಿ. ಈ ಟಾಪ್ ಶೂಟ್ಗಳನ್ನ ನಾವು ಯಾವ ಮೇಲಿಂದ ಕೆಳಗಡೆ ಬರ್ತಾ ಇರ್ತೇವೆ ಅಂಥವನ್ನ ನಾವು ಕಟ್ ಮಾಡ್ಕೋಬೇಕು. ಈಗ ನಾವು ಕಟ್ ಮಾಡ್ಕೊತಾ ಇದ್ದೀವಿ. ಈ ಮೆಣಸಿನ ಬಳ್ಳಿಲಿ ತುಂಬಾ ಟಾಪ್ ಶೂಟ್ಗಳು ಬಂದಿದ್ದಾವೆ. ನೋಡಿ, ಈಗ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ಒಂದು ನಾಲ್ಕು, ಈ ಕಡೆ ಸೈಡು ಇದ್ದಾವೆ. ನಾವೆಲ್ಲ ಟಾಪ್ ಶೂಟ್ಗಳನ್ನ ಕಟ್ ಮಾಡ್ಕೊಡೋಣ. ಕಟ್ ಮಾಡ್ಕೊಂಡಾದ್ಮೇಲೆ ನೋಡಿ, ಇದು ಒಳ್ಳೆ ಚ ಟಾಪ್ ಶೂಟೇ. ಇದು ಮೇಲಿಂದ ಕೆಳಗಡೆ ಬರ್ತಾ ಇದೆ. ಇದು ತ ಒಳ್ಳೆ ಚೆನ್ನಾಗಿ ಬೆಳೆದಿದೆ. ಇಂಥ ಒಂದು ಸ್ವಲ್ಪ ದಷ್ಟಪುಷ್ಟವಾಗಿ ಬೆಳೆದಿರೋ ಅಂಥ ಬಳ್ಳಿಗಳನ್ನ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಕಟ್ ಮಾಡ್ಕೊಂಡು ನಾವು ಕಟ್ ಮಾಡ್ಕೊಂಡು ನಂತರ ಈಗ ನಾವು ಕಟ್ ಮಾಡಿರೋಂಥ ಬಳ್ಳಿಗಳನ್ನ ಈಗ ನಾವು ಎಲೆಗಳನ್ನ ತೆಗಿಬೇಕು. ಅಲ್ಲಿ ತುಂಬ ಒಂದು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಎಲೆಗಳನ್ನ ಇರಬಾರ್ದು ಬಳ್ಳಿನಲ್ಲಿ. ಎಲೆಗಳಿದ್ರೆ ಏನಪ್ಪ ಆಗುತ್ತೆ ಅಂದರೆ ನೆಕ್ಸ್ಟು ಚಿಗುರು ಹೊಡಿಯೋಕ್ಕೆ ಈ ಎಲೆಗಳಿಗೆ ಆಹಾರ ತಯಾರು ಮಾಡೋದಕ್ಕೆ ಹೋಗುತ್ತೆ ಎನರ್ಜಿ. ಅದರಿಂದ ನಾವು ಎಲೆಗಳನ್ನ ತೆಗೆದು ಹಾಕಿ ಜಾಸ್ತಿ ಎಲೆಗಳು ಇರ್ಬ ಇರ್ದಂಗೆ ನೋಡ್ಕೋಬೇಕು. ನಾವು ಎಲ್ಲ ಎಲೆಗಳನ್ನ ತೆಗಿತಾ ಇದ್ದೀವಿ. ಈಗ ಒಂದೊಂದೇ ಎಲೆಗಳನ್ನ ಕಟ್ ಮಾಡ್ಕೊಂಡು ಏನೋ ಒಂದು ಎರಡೋ ಮೂರೋ ಒಂದು ಬಳ್ಳಿಗೆ ಬಿಡಬೇಕಾಗುತ್ತೆ. ಈ ರೀತಿ ನಾವು ಬಳ್ಳಿಗಳನ್ನ ಈಗ ಕ ಎಲೆಗಳನ್ನ ತೆಗೆದು ರೆಡಿ ಮಾಡ್ಕೊತಾ ಇದ್ದೀವಿ ಬಳ್ಳಿ ಹಾಕೋದಕ್ಕೆ. ನೋಡಿ, ಈಗ ಈ ಬಳ್ಳಿನಲ್ಲಿ ಆಲ್ಮೋಸ್ಟ್ ಎಲ್ಲ ಎಲೆಗಳು ತೆಗೆದಾಗಿದೆ. ಈಗೇನೋ ಒಂದು ಎರಡು ಮಾತ್ರ ಬಿಟ್ಕೊಳ್ಳೋಣ. ಈಗ ಬಿಟ್ಕೊಂಡು ಈಗ ಹಾಕೋದಕ್ಕೆ ಇದು ಬಳ್ಳಿನ ರೆಡಿ ಆಯಿತು. ಇದು ಈಗ ಹಾಕೋಕ್ಕೆ ಈಗ ಈ ಮರದ ಬಡ್ಡಲ್ಲಿ ನಾವು ಹಾಕೋಣ. ಮರದಿಂದ ಒಂದು ಸ್ವಲ್ಪ ದೂರ ಬಿಟ್ಟು ನೀಟಾಗಿ ಒಂದಿಷ್ಟು ಮಣ್ಣು ತೆಗಿಯೋಣ. ಏನೊಂದು ಅರ್ಧ ಅಡಿ ಮಣ್ಣು ತೆಗೆದ್ರೆ ಸಾಕಾಗುತ್ತೆ. ಹೀಗೆ ಮಣ್ಣನ್ನು ನಾವು ತಕ್ಕೋಬೇಕಾಗತ್ತೆ. ಈ ರೀತಿ ತೆಗೆದಾದಮೇಲೆ ನೋಡಿ, ಎಲ್ಲ ರೀತಿ ಒಳ್ಳೆಯದು ಗಿಡ ಏನಿರ್ತವೆ ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನಾಗಿ ತೆಗೆದು ಮಣ್ಣು ಈ ರೀತಿ ಮಾಡಬೇಕಾಗತ್ತೆ. ಈ ರೀತಿ ಮಾಡಿ ನಾವು ಗೊಬ್ಬ ಮಾಮೂಲಿ ಸಾವಯವ ಗೊಬ್ಬರ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ಬಳ್ಳಿನ ಈಗ ಒಂದಿಷ್ಟು ಒಂದು ಎರಡು ಮೂರು ನಾಲ್ಕು ಗೆಣ್ಣಷ್ಟು ಮಣ್ಣು ಮುಚ್ಚಿ ಈ ರೀತಿ ಮಣ್ಣು ಮುಚ್ಚಬೇಕಾಗತ್ತೆ. ನೋಡಿ, ಎಷ್ಟು ಇದು ತುಂಬ ಚೆನ್ನಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಈ ರೀತಿ ನಾವು ಎಲ್ಲ ಆದಮೇಲೆ ಮಣ್ಣೆಲ್ಲ ಸ್ವಲ್ಪ ಮಣ್ಣನ್ನು ಬ ನೀಟಾಗಿ ಕೊಡಬೇಕಾಗುತ್ತೆ. ಎಲ್ಲ ಮಣ್ಣು ಸ್ವಲ್ಪ ತುಂಬ ಅದ್ರ ಕೆಳಗಡೆ ಏನು ಹಾಕಿರ್ತೀವಿ ಅದಕ್ಕೆಲ್ಲ ಹಾಕಿಬಿಟ್ಟು ಮಣ್ಣು ಸ್ವಲ್ಪ ಕಾಲಲ್ಲಿ ಪ್ರೆಸ್ ಮಾಡಿ ಅದನ್ನ ಸ್ವಲ್ಪ ಇದು ಮಾಡಬೇಕಾಗತ್ತೆ. ಈ ರೀತಿ ನಾವು ಹಾಕಿ ಮಣ್ಣನ್ನು ಕೊಟ್ಟಾದಮೇಲೆ ನೋಡಿ, ಎಷ್ಟು ಎಲ್ಲ ಮಣ್ಣುಗಳು ಸೈಡಲ್ಲಿ ಸ್ವಲ್ಪ ಗೊ ಒಳ್ಳೆ ಗೊಬ್ಬರದ ಮಣ್ಣಿದ್ದರೆ ಇನ್ನೂ ಒಳ್ಳೆಯದು. ಗೊಬ್ಬರದ ಮಣ್ಣು ಕೊಟ್ಬಿಟ್ಟು ಇದನ್ನೆಲ್ಲ ಈ ಥರ ನೀಟಾಗಿ ಮಾಡಾದಮೇಲೆ ಸ್ವಲ್ಪ ತುಣಿದು ಕಾಲಲ್ಲಿ ನೆಕ್ಸ್ಟ್ ಇಲ್ಲಿ ಬಳ್ಳಿಗಳು ಇರ್ತಾವಲ್ಲ, ನಾವು ತಂದಿರೋ ಈ ಬಳ್ಳಿಗಳ್ನ ಈ ಮರಕ್ಕೆ ಮತ್ತೆ ನೀಟಾಗಿ ಕಟ್ಟಬೇಕಾಗತ್ತೆ. ಯಾವುದಾದ್ರೂ ಈ ಬಾಳೆದು ಯಾವುದಾದ್ರೂ ಒಂದು ವೇಸ್ಟೇಜ್ ಕಟ್ಟನ್ನ ನಾವು ತಗೋಬೇಕಾಗತ್ತೆ. ದಾರನ ಅದು ದಾರ ತಗೊಂಡು ಈ ಬಡ್ಡೆಗೆ ಈ ಬಳ್ಳಿಗಳು ಏನಿರ್ತವೆ ಅವನ್ನ ನೀಟಾಗಿ ಕಟ್ಟಿದರೆ ಅದು ಅಲ್ಲಿಂದಲೇ ಚಿಗುರೋದಕ್ಕೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಾವು ಒಂದು ಮೆಣಸಿನ ಬಳ್ಳಿಯಿಂದ ಹಲವಾರು ಮೆಣಸಿನ ಬಳ್ಳಿಗಳನ್ನ ಉತ್ತಮವಾಗಿ ಬೆಳ್ಕೋಬೋದು. ಆದರೆ ನಾವು ಮೆಣಸಿನ ಬಳ್ಳಿ ತ ಯಾವುದರಿಂದ ತಗೋಬೇಕಪ್ಪ ಅಂದ್ರೆ ಉತ್ತಮವಾದ ಇಳುವರಿ ಯಾವ್ದು ಕೊಡುತ್ತೆ ಅಂತ ಬಳ್ಳಿಯಿಂದ ಕೊಡಬೇಕು. ನೋಡಿ, ಈ ರೀತಿ ಆದಮೇಲೆ ಕೆಳಗಡೆ ಬಿದ್ದಿರೋ ಕಡ್ಡಿ ಕಸದ ಇದನ್ನ ಅದರ ಮೇಲೆ ಸ್ವಲ್ಪ ಮುಚ್ಚಬೇಕು. ಯಾಕಪ್ಪ ಅಂದರೆ ಅದರಲ್ಲಿ ಯಾವುದೇ ತೇವಾಂಶ ಹೋಗಬಾರ್ದು. ಈ ರೀತಿಯಾಗಿ ಅದಕ್ಕೆ ನೀರನ್ನ ಹಾಕಿದರೆ.